ಇವತ್ತು ನನ್ನ ಕಡೆಯಿಂದ ಎಲ್ಲರಿಗೂ ನಮಸ್ಕಾರ ಇವತ್ತು ಸೌತ್ನಲ್ಲಿ ಸೌತ್ನಲ್ಲಿ ಇವತ್ತು ಹೈ ಕಮಾಂಡೋ ಸಿದ್ದರಾಮಯ್ಯ ಸಾಹೇಬರು ಡಿ ಕೆ ಸಾಹೇಬರು ರಂಗನಿಡಿ ಸಾಹೇಬರು ದಿನೇಶ್ ಗುಂಡೂರು ಸಾಹೇಬರು ಎಲ್ಲರೂ ಸೇರಿಕೊಂಡು ಇವತ್ತು ನಮ್ಮ ಪದ್ಮ ಕ್ಷೇತ್ರಕ್ಕೆ ಇವತ್ತು ಇವತ್ತಿಂದ ಯಾವಾಗ ಸೋಮ್ಯ ರೆಡ್ಡಿ ಅವರು ಮೇಡಮ್ಗೆ ಟಿಕೆಟ್ ಕೊಟ್ಟರು ಆವಾಗಿಂದ ಟೈಮ್ ಚೆನ್ನಾಗಿ ಬಂದಿದೆ ಯಾಕಂದರೆ ಒಂದು ಪದ್ಮನ ಕ್ಷೇತ್ರದಲ್ಲಿ ಒಂದು ಕಾಂಗ್ರೆಸ್ನಲ್ಲಿ ಶಕ್ತಿ ಇಲ್ಲ ಯಾವತ್ತು ಇವತ್ತು ಭಾಳ ವರ್ಷದ ಮೇಲೆ ಒಳ್ಳೆ ಕ್ಯಾಂಡಿಡೇಟ್ ಕೊಟ್ಟು ಮೇಡಮ್ ಕೊಟ್ಟಿದ್ದಾರೆ ಸೋಮ್ಯ ಸೋಮ್ಯ ಮೇಡಮ್ ರೆಡ್ಡಿ ಭಾಳ ನಾವು ಲೆಕ್ಕಕ್ಕೆ ನೋಡಿ ಪುಣ್ಯ ಮಾಡಿರೋದು ಯಾಕಂದರೆ ಇವತ್ತು ಎಲ್ಲರೂ ಸೇರಿಕೊಂಡು ಇದರಲ್ಲಿ ಇವತ್ತು ಭಾಳ ಜನ ಬಿ ಜೆ ಪಿಯಿಂದ ದಳದಿಂದ ಎಲ್ಲರೂ ಬಂದಿದ್ದಾರೆ ಇದರಲ್ಲಿ ಎಲ್ ಶ್ರೀನಿವಾಸ ಅವರು ಬಂದಿದ್ದಾರೆ ಕಬಡ್ಡಿ ಬಬ್ಬಣ್ಣ ಅವರು ಬಂದಿದ್ದಾರೆ ಆದ್ಮೇಲೆ ಅವ್ರ ಜೊತೆ ಸೂರ್ಯ ಅವರು ಬಂದಿದ್ದಾರೆ ಆಮೇಲೆ ಬಿ ಜೆ ಪಿಯಿಂದ ಮಂದಿರೋದು ಎಲ್ ಸಿ ಬಹಳನವರು ಬಂದಿದ್ದಾರೆ ಭಾಳ ಜನ ಬಂದಿದ್ದಾರೆ ಅದರಲ್ಲಿ ನಮ್ಮ ಕ್ಯಾಂಡಿಡೇಟು ರಘುನಾಥ್ ಅವರು ವರದಿ ಮಾಡಿದ್ದಾರೆ ಎಮ್ ಎಲ್ ಎನಲ್ಲಿ ಭಾಳ ಈ ಲೀಡಿಂದ ಓಟ್ ತಗೊಂಡಿದ್ದಾರೆ ಅವ್ರ ಜೊತೆ ನಮ್ಮ ನಮ್ಮ ಲೀಡ್ರು ಡಾಕ್ಟರ್ ಗುರುಪ್ಪ ನಾಡವರು ನಮಗೆ ಎಲ್ಲ ಹೇಳಿ ಮಟ್ಟಿ ಯಾವ ಥರ ಮಾಡಬೇಕು ಕಾಂಗ್ರೆಸ್ ಲೀಡ್ ಕೊಡಬೇಕು ಅವರು ನಮಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ ಇವತ್ತು ಎಲ್ಲ ಧರ್ಮವರು ಈ ಧರ್ಮ ಆ ಧರ್ಮ ಇಲ್ಲ ಎಲ್ಲ ಧರ್ಮ ಒಂದಾಗಿ ಇವತ್ತು ನಾವು ಸೋಮ್ಯ ಮೀಡಿಯಾ ಮೇಡಮ್ಗೆ ನಾವು ಎಲ್ಲ ಡಿಸೈಡ್ ಮಾಡಿಕೊಂಡು ಎಲ್ಲರೂ ಹೋರಾಟ ಮಾಡ್ತಿರೋ ಲೆಕ್ಕಕ್ಕೆ ಒಂದು ಲಕ್ಷ ಒಂದು ಲಕ್ಷ ಲೀಡ್ ಬರ್ತಾರೆ ಈ ಸತಿ ಒಂದು ಲಕ್ಷ ಲೀಡಿಂದ ಬರ್ತಾರೆ ಸೋಮ್ಯ ಮೀಡಿಯಾ ಮೇಡಮ್ ಇವತ್ತು ರಾಮಂಗಡಿ ಸಾಹೇಬರು ಕಷ್ಟ ಬೀಳ್ತಾ ಇರೋದು ಕಾಂಗ್ರೆಸ್ನಲ್ಲಿ ಹೋರಾಟ ಮಾಡ್ತಾ ಇರೋದು ಅವರೆಲ್ಲ ನಮ್ಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ ರಂಗುಡಿ ಸಾಹೇಬರು ಯಾವ ಥರ ಮಾಡಬೇಕೆಲ್ಲ ಡೈರೆಕ್ಷನ್ ಕೊಟ್ಟಿದ್ದಾರೆ ಅದೇ ಥರ ಎಲ್ಲ ಧರ್ಮವ್ರು ಕೆಲಸ ಮಾಡ್ತಾಯಿದ್ದಾರೆ ಸೋಮ್ಯ ಮೇಡಮ್ ಅವರು ಒಂದು ಲಕ್ಷದಿಂದ ಲೀಡ್ ಬರ್ತಾರೆ ಈ ಸತಿ ಈ ಸೇ ದೇವ್ರು ಒಳ್ಳೇದು ಮಾಡಲಿ ಬಂಶಂಕ್ ತಾಯಿಯವ್ರಿಗೆ ಕುರುಪೇ ಕೊಡಲಿ ಎಲ್ಲ ಒಳ್ಳೇದು ಮಾಡಲಿ ಎಲ್ಲ ಸೇರಿಕೊಂಡು ಎಲ್ಲ ಧರ್ಮವ್ರು ಕೆಲಸ ಮಾಡ್ತಾ ಇದ್ದಾರೆ ಒಂದು ಲಕ್ಷ ಸೋಮ್ಯ ಮಂಡ್ಯ ಮೇಡಮ್ ಅವರು ಲೀಡ್ನಲ್ಲಿ ಬರ್ತಾರೆ ಸರ ನನ್ನ ನಾನು ಹೇಳ್ತಿರೋದು ಇವಾಗ ನಾವು ಎಷ್ಟು ಒಳ್ಳೆಯದು ಕೆಲಸ ಮಾಡಿದ್ದಾರೆ ಮಾಡಿ ಇಲ್ಲ ಅದೆಲ್ಲ ಏನಾಗ್ತದೆ ಅಂದರೆ ಪರಮಾತ್ಮ ನೋಡ್ತಿದ್ದಾನೆ ಬಣ್ಸಂಗ್ ತಾಯಿ ನೋಡ್ತಿದ್ದೆ ಅಲ್ಲ ನೋಡ್ತಿದ್ದಾನೆ ಅದಕ್ಕೆ ನಾವು ಏನಾದ್ರೆ ಎಲ್ಲ ಧರ್ಮವರು ಎಲ್ಲ ಲೀಡ್ರು ಅದರಲ್ಲಿ ಯಾರು ದೊಡ್ಡವರು ಇಲ್ಲ ಯಾರು ಚಿಕ್ಕವರು ಇಲ್ಲ ಏನಿಲ್ಲ ಎಲ್ಲ ನೋಡಿ ಎಲ್ಲರೂ ಒಂದಾಗಿ ನನಗೆ ಶಕ್ತಿ ಕೊಟ್ಟಿದೆ ಎಲ್ಲ ಪರ್ವ ಒಂದು ಬಂಗಿ ವಾರ್ಡ್ನಲ್ಲಿ ಎಲ್ಲ ಇಷ್ಟು ಎಲ್ಲ ಧರ್ಮವ್ರು ನನಗೆ ಶಕ್ತಿ ಕೊಟ್ಟಿದ್ದಾರೆ ಆ ಶಕ್ತಿ ಮೇಲೆ ನಾನು ಕೆಲಸ ಮಾಡೋದು ಆ ಶಕ್ತಿ ಬಂದು ಏನಾಗಿದೆ ಅಂದರೆ ಇದು ಬಂಗ ತಾಯಿದ್ದು ನಮಗೆ ಕೃಪೆ ಇದೆ ಅಲ್ಲದು ಕೃಪೆ ಇದೆ ಎಲ್ಲರೂ ದೊಡ್ಡವರು ಚಿಕ್ಕವ್ರದು ಎಲ್ಲ ನನಗೆ ಪ್ರೇರ್ ಮಾಡಿಕೊಂಡು ಒಳ್ಳೆಯದಾಗಲೀ ನನಗೆ ಶಕ್ತಿ ಕೊಟ್ಟಿದ್ದಾರೆ ಅದಕ್ಕೆ ನಾವು ಎಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ಧರ್ಮವರು ಸೇರಿಕೊಂಡು ಎಲ್ಲ ಧರ್ಮಕ್ಕೆ ತೊಗೊಂಡೋಗಿಬಿಟ್ಟೆ ನಾನು ಕೆಲಸ ಮಾಡ್ತೀನಿ ಅದ್ರಲ್ಲಿ ನಮ್ಮ ವಾರ್ಡ್ನಲ್ಲಿ ಎಲ್ಲರೂ ಇದ್ದಾರೆ ಇದರಲ್ಲಿ ಆ ಶಕ್ತಿ ಮೇಲೆ ನಾವು ಕೆಲಸ ಮಾಡಿಕೊಂಡ್ರೆ ಭಾಳ ನನಗೆ ಈ ಸತಿ ಹನ್ನೆರಡು ಸಾವಿರ ನಾವು ಲೀಡ್ ಕೊಡೋದು ಈ ಸತಿ ಇಪ್ಪತ್ತು ಸಾವಿರ ಲೀಡ್ ಕೊಡ್ತೀನಿ ಎಲ್ಲರೂ ಬಂದಿದ್ದಾರೆ ಬಿ ಜೆ ಪಿಯಿಂದ ದಳದಿಂದ ಅವರು ಇವರು ಎಲ್ಲ ಸೇರಿಕೊಂಡು ಇವಾಗ ಎಲ್ಲ ಧರ್ಮದಿಂದ ನಾವು ಇಪ್ಪತ್ತು ಸಾವಿರ ಲೀಡ್ ಬಂಗ ವಾರ್ಡಿಂದ ಕೊಡ್ತೀವಿ ಜನಕ್ಕೆ ವರ್ಕೌಟ್ ಆಗಿದೆ ಮತ್ತು ಕಾಂಗ್ರೆಸ್ ಒಂದೇ ಧರ್ಮಕ್ಕೆ ಕೊಟ್ಟಿದ್ರೆ ಯಾರು ಹೇಳಿದಾರೋ ಅವ್ರಿಗೆ ಬುದ್ಧಿ ಇಲ್ಲ ಈ ಕರ್ನಾಟಕ ಸರ್ಕಾರನಲ್ಲಿ ಇದು ನಮ್ಮದು ಇದು ನಮ್ಮಲ್ಲಿ ಹಿಂದೂಸ್ತಾನಲ್ಲಿ ಏನಿದೆ ಅಂದರೆ ಎಲ್ಲ ಧರ್ಮಕ್ಕೆ ಈ ದೇಶದಲ್ಲಿ ಯಾರ್ಯಾರು ಇದ್ದಾರೆ ಅಂಥವ್ರಿಗೆಲ್ಲರು ಕೊಟ್ಟಿದ್ದಾರೆ ಆ ಧರ್ಮ ಈ ಧರ್ಮ ಆ ಧರ್ಮ ಯಾರು ಹೇಳ್ತಾರೆ ಅವ್ರಿಗೆ ಬುದ್ಧಿ ಇಲ್ಲ ಎಲ್ಲ ಧರ್ಮಕ್ಕೆ ಕೊಟ್ಟಿದ್ದಾರೆ ಈ ಧರ್ಮದಲ್ಲಿ ಎಲ್ಲ ಧರ್ಮರು ಕಾಂಗ್ರೆಸ್ಗೆ ಓಟ್ ಹಾಕಿ ಸೋಮ ಮೇಡಮ್ಗೆ ಒಂದು ಲಕ್ಷದ ಲೀಡ್ ಗೆಲ್ಸಾರೆ